ಶ್ರೀ ಹರೇಶ್ವರ ಸ್ವಾಮಿ ಪಾದಗಳಿಗೆ ನಮಸ್ಕರಿಸುತ್ತಾ, ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಏನು ನಮ್ಮ ತ್ರಿವೇಣಿ ಸಂಗಮ ಗಂಗಾ, ಯಮುನಾ, ಸರಸ್ವತಿ ಈ ಮೂರು ನದಿ ವಿಶೇಷ ಕೊಡ್ತಕ್ಕಂಥ ಅಲ್ಲಿಂದ ಒಂದು ತೀರ್ಥ ಪ್ರಸಾದವನ್ನು ನಮ್ಮ ಆಧ್ಯಾತ್ಮಿಕ ಚಿಂತಕರು ವೀರೇಶ್ ಅಜ್ಜಣ್ಣನವರು ಏನು ನಮ್ಮ ಹರಿಹರದಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳು ತಲುಪಿಸಿ ಎಲ್ಲ ಭಕ್ತರಿಗೂ ಆ ತಲುಪಬೇಕಂತ ಉದ್ದೇಶದಿಂದ ಪ್ರಥಮವಾಗಿ ನಾವು ಐತಿಹಾಸಿಕ ಸ್ಥಳವಾದ ಗೋರಣ್ಣ ಕ್ಷೇತ್ರವೆಂದೇ ಪ್ರಸಿದ್ಧವಾಗಿರುವ ಶ್ರೀ ಹರಿಹರೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ನಾವು ಕೊಟ್ಟು, ಅನಂತರ ಹರಿಹರ ಕಸಬಾ ಗ್ರಾಮ ದೇವತೆ ಮತ್ತು ಮಾಜನಹಳ್ಳಿ ಗ್ರಾಮ ದೇವತೆ ಮತ್ತು ಇತರೆ ದೇವಸ್ಥಾನಗಳಿಗೆ ಒಂದು ತೀರ್ಥ ಪ್ರಸಾದವನ್ನು ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ. ಪ್ರಥಮವಾಗಿ ನಾವು ಐತಿಹಾಸಿಕ ಸ್ಥಳದಲ್ಲಿ ಹರಿಹರೇಶ್ವರ ಸ್ವಾಮಿಗೆ ಮೊದಲನೇದಾಗಿ ನಮ್ಮ ಹರಿಹರದ ವೃತ್ತ ನಿರೀಕ್ಷಕರು ಮತ್ತು ಎಲ್ಲರೂ ಒಂದು ಅಮೃತಹಸ್ತದಿಂದ ಈ ಒಂದು ಪ್ರಿತ ತೀರ್ಥ ಪ್ರಸಾದವನ್ನು ಕೊಡಬೇಕಾಗಿ ವಿನಂತಿ. ಏನು ನಮ್ಮ ಹರಿಹರೇಶ್ವರ ದೇವಸ್ಥಾನದಿಂದ ಗಂಗಾ, ಯಮುನಾ, ಸರಸ್ವತಿ ಏನು ತೀರ್ಥ ಪ್ರಸಾದವನ್ನು ನಮ್ಮ ಆಧ್ಯಾತ್ಮಿಕ ಚಿಂತಕರಾದಂಥ ವಕೀಲರಾದಂಥ ವೀರೇಶ್ ಅಜ್ಜಣ್ಣವರು ತಂದಿದ್ದಾರೆ. ಇಲ್ಲಿ ಒಂದು ಹರಿಹರೇಶ್ವರ ದೇವಸ್ಥಾನಕ್ಕೆ ತಲುಪಿ ನಂತರ ಹರಿಹರೇಶ್ವರ ಮಾಜನಹಳ್ಳಿ ದೇವಸ್ಥಾನ ಮತ್ತು ಕಸಬಾ ಗ್ರಾಮ ದೇವ ದೇವಸ್ಥಾನಕ್ಕೆ ಮತ್ತು ಇತರೆ ದೇವಸ್ಥಾನಕ್ಕೆ ತಲುಪುವಂಥ ವ್ಯವಸ್ಥೆ ಮಾಡಲಾಗಿದೆ. ಪ್ರಥಮವಾಗಿ ನಮ್ಮ ಐತಿಹಾಸಿಕ ಸ್ಥಳ ಹರಿಹರೇಶ್ವರ ದೇವಸ್ಥಾನಕ್ಕೆ ಒಂದು ಚಾಲನೆಯನ್ನು ನಮ್ಮ ವೃತ್ತ ನಿರೀಕ್ಷಕರಾದಂಥ ದೇವಾನಂದ ಸಾರು ಮತ್ತು ವೀರೇಶ್ರವರು ಮತ್ತೆಲ್ಲ ಸಹಪಾಠಿಗಳು ಅದನ್ನು ನೀಡ್ತಾ ಇದ್ದಾರೆ.
ಹರಿಹರದ ಕ್ಷೇತ್ರದ ಸಮಸ್ತ ಭಕ್ತಾದಿಗಳು ಕೂಡ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ವೀಕ್ಷಕರೇ, ತಾವೆಲ್ಲ ಈಗ ನೋಡ್ತಾ ಇದ್ದೀರಾ, ನಾವು ತ್ರಿವೇಣಿ ಸಂಗಮ ಮೂರು ನದಿ ಸೇರ್ತಕ್ಕಂಥ ಸ್ಥಳಕ್ಕೆ ಹೋಗೋದಾಗೋದಿಲ್ಲ, ಆದರೂ ದರ್ಶನವನ್ನು ಪಡಿತಕ್ಕಂಥ ಸ್ಥಳವಾಗಿರ್ತಕ್ಕಂಥ ನಮ್ಮ ಹರಿಹರೇಶ್ವರ ದೇವಸ್ಥಾನ. ಇಲ್ಲಿಗೆ ನಮ್ಮ ಸ್ನೇಹಿತರಾದಂಥ ಆಧ್ಮಿಕ ಆಧ್ಯಾತ್ಮಿಕ ಚಿಂತಕರು, ವಕೀಲರಾದಂಥ ವೀರೇಶ್ ಅಜ್ಜಣ್ಣವರು ಮತ್ತು ಸಹಪಾಠಿಗಳು ಏನು ನಮ್ಮ ಹರಿಹರದಲ್ಲಿ ಗಂಗಾ, ಯಮುನಾ, ಸರಸ್ವತಿ ಮೂರು ನದಿಗಳು ಸೇರ್ತಕ್ಕಂಥ ತೀರ್ಥ ಪ್ರಸಾದವನ್ನು ನಾವು ಇಲ್ಲೆಲ್ಲರಿಗೂ ತಲುಪುವಂತೆ ವ್ಯವಸ್ಥೆ ಮಾಡೋಣ ಅನ್ನೋ ನಿಟ್ಟಿನಲ್ಲಿ ಈ ದಿನ ಪ್ರಥಮವಾಗಿ ನಾವು ಹರಿಹರೇಶ್ವರ ದೇವಸ್ಥಾನ ಚಾಲನೆ ಕೊಟ್ಟಿದ್ದೇವೆ. ಈ ಒಂದು ಚಾಲನೆ ಕಾರ್ಯಕ್ರಮದಲ್ಲಿ ಹರಿಹರ ನಗರದ ಇನ್ಸ್ಪೆಕ್ಟರ್ ಆದಂಥ ಎಸ್ ದೇವಾನಂದ್ ಸಾರ್ ಅವರು ಅಮೃತಾಸ್ತಿಂದ ಮತ್ತು ನಮ್ಮ ಎಲ್ಲ ಸಹಪಾಠಿಗಳು ಏನು ದೇವಸ್ಥಾನಕ್ಕೆ ಏನು ತೀರ್ಥ ಪ್ರಸಾದ ನೀಡಿದ್ದಾರೆ. ನಾಳೆ ಎಲ್ಲ ಭಕ್ತವೃಂದವರೆಗೂ ಅದು ತಲುಪುವಂಥ ವ್ಯವಸ್ಥೆ ಆಗಿದೆ. ಈ ನಿಟ್ಟಿನಲ್ಲಿ ನಮ್ಮ ದೇವಾನಂದ್ ಸಾರು ಈ ಕುರಿತು ಒಂದೆರಡು ಮಾತಾಡ್ಬೇಕಂತ ಕೇಳ್ತೇನೆ.
ಎಲ್ಲರಿಗೂ ನಮಸ್ಕಾರ ಹಾಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ಇವತ್ತು ವೀರೇಶ್ ಅಜ್ಜಣ್ಣವರವರು ತ್ರಿವೇಣಿ ಸಂಗಮದಿಂದ ಒಂದು ತೀರ್ಥ ಪ್ರಸಾದವನ್ನು ತೆಗೆದುಕೊಂಡು ಬಂದಿದ್ದು, ಅದನ್ನು ಈ ದಿನ ಎಲ್ಲರ ಸಮ್ಮುಖದಲ್ಲಿ ನಮ್ಮ ಹರಿಹರೇಶ್ವರ ದೇವಸ್ಥಾನದ ಒಂದು ಸುಪರ್ದಿಗೆ ಅದನ್ನು ತೀರ್ಥವನ್ನು ನೀಡಿದ್ದಾರೆ. ನಾಳೆ ಶಿವರಾತ್ರಿಯ ದಿನ ಅದು ಆ ತೀರ್ಥ ಎಲ್ಲರೂ ಸುಮಾರು ಜನಕ್ಕೆ ಹೋಗೋಕ್ಕಾಗಲ್ಲ, ಅವ್ರು ಹೋಗಿ ಬಂದಿದ್ದಾರೆ. ಅದರದ್ದು ಒಂದು ಪಾವಿತ್ರ್ಯತೆ ಎಲ್ಲರಿಗೂ ಲಭಿಸ್ಲಿ ಅನ್ನೋದು ನನ್ನ ಆಸೆ. ನಾಳೆ ಶಿವರಾತ್ರಿಯ ದಿನ ಅದು ಎಲ್ಲರಿಗೂ ಸಿಗಲಿ ಅಂತ ಹಾರೈಸ್ತಾ ಎಲ್ಲರಿಗೂ ಶಿವರಾತ್ರಿಯ ಶುಭಾಶಯಗಳು. ಒಳ್ಳೆಯದಾಗಲಿ.
ಮೇಡಮ್, ತಾವು ದೇವಸ್ಥಾನದ ಆಡಳಿತ ಕಾರ್ಯದರ್ಶಿಗಳಾಗಿರ ಈಗ ಒಂದು ತೀರ್ಥ ಪ್ರಸಾದವನ್ನು ನಮ್ಮ ಎಲ್ಲ ಸಹಪಾಠಿಗಳು ನೀಡಿದ್ದಾರೆ. ಭಕ್ತವೃಂದದವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇದು ಬಹಳ ಸಂತೋಷದ ಸಮಯ ಆಗಿರೋದ್ರಿಂದ ನಮಗೆ ಪ್ರಯಾಗದಿಂದ ಇಲ್ಲಿಗೆ ತೀರ್ಥ ಪ್ರಸಾದ ಬಂದಿದೆ ಶ್ರೀ ಹರಿಹರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ನಾಳೆ ಶಿವರಾತ್ರಿ ಪ್ರಯುಕ್ತ ಎಲ್ಲ ಜನ ಭಕ್ತ ಜನಗಳು ಬಂದು ಇದರ ಸದುಪಯೋಗ ಪಡಬೇಕಂತ ಆಶಿಸ್ತೀನಿ.
ಹೇಳಿ ಸರ್, ತಾವೀಗ ಪ್ರಯಾಗರಾಜಕ್ಕೆ ಹೋಗಿ ಸುಮಾರು ದಿನಗಳಲ್ಲಿ ಇದ್ರಿ, ಎಲ್ಲ ದರ್ಶನವನ್ನು ಪಡೆದು ಬಂದ್ರಿ. ಈಗೇನು ಮೂರು ನದಿಗಳ ತೀರ್ಥ ಪ್ರಸಾದವನ್ನು ತಾವು ತಂದಿದ್ದೀರಾ, ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಮ್ಮ ಹರಿಹರ ಜನತೆ, ತಾಲೂಕು ಜನತೆಗೆ?
ಮೊದಲನೇದಾಗಿ ಹರಿಹರ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಿಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಿರತಕ್ಕಂಥ ದೇವಾನಂದ ಸಾಹೇಬರು ಹಾಗೂ ಆತ್ಮೀಯರಾಗಿರ್ತಕ್ಕಂಥ ಸಂತೋಷ್ ಗುಡಿಮನೆಯವರು, ಹರ್ಷ ಅವರು, ಕೃಷ್ಣಣ್ಣ ಅವರು, ಮಾಲ್ತೇಶ್ ಅವರು, ಹಾಗೆ ಸಬ್ಜನ್ ಅವರು ಮತ್ತು ಕೃಷ್ಣಣ್ಣ ಅವರು ಎಲ್ಲರೂ ಕೂಡ ಇವತ್ತು ಈ ಪವಿತ್ರ ಪಾವನ ಸಂದರ್ಭಕ್ಕೆ ನಮ್ಮ ವಕೀಲರು ಆನಂದ್ ಅವರು ಎಲ್ಲರೂ ಕೂಡ ಸಾಕ್ಷೀಭೂತರಾಗಿದ್ದಾರೆ. ನಾವೆಲ್ಲರೂ ಕೂಡ ತ್ರಿವೇಣಿ ಸಂಗಮ ಅಂತ ಹೇಳಿದರೆ ನೂರ ನಲವತ್ತು ನಾಲ್ಕು ವರ್ಷಕ್ಕೊಮ್ಮೆ ನಡೀತಾ ಇರ್ತಕ್ಕಂತಹ ಮಹಾಕುಂಭಮೇಳದಲ್ಲಿ ಅನೇಕ ಜನ ಅಘೋರಿಗಳು, ನಾಗಸಾಧುಗಳು, ಸಾಧು ಸಂತರು ಮಿಂದೆದ್ದಿರ್ತಕ್ಕಂಥ ಪವಿತ್ರ ಸಂಗಮ ತೀರ್ಥವನ್ನು ತಲುಪಿಸ್ಬೇಕು ಅಂಥೇಳಿ ವಿಚಾರವನ್ನು Shri Vidyanidhi foundation trust register ಹರಿಹರದ ವತಿಯಿಂದ ಹಮ್ಮಿಕೊಂಡಿದ್ವಿ. ಈಗಾಗಲೇ ಸುಮಾರು ಸಾವಿರದ ಒಂದು ಜನಕ್ಕೆ ಈ ಪವಿತ್ರವಾದ ತೀರ್ಥವನ್ನು ಮನೆ ಮನೆ ಬಾಗಿಲಿಗೆ ರುದ್ರಾಕ್ಷ ಮತ್ತು ಪವಿತ್ರ ತೀರ್ಥವನ್ನು ತಲುಪಿಸ್ತಕ್ಕಂಥ ಕೆಲಸ ಫೌಂಡೇಶನ್ ವತಿಯಿಂದ ಆಗಿದೆ. ಹಾಗೆಯೇ ಶಿವರಾತ್ರಿಗೆ ಸಂಬಂಧಪಟ್ಟಂತೆ ಹರಿಹರದ ಪ್ರಮುಖ ದೇವಸ್ಥಾನಗಳ ಪಟ್ಟಿಯನ್ನು ಮಾಡಿಕೊಂಡು ಹಿರಿಯರ ಸಲಹೆ ಸೂಚನೆ ಎಲ್ಲ ಅಭಿಪ್ರಾಯಗಳನ್ನ ತೆಗೆದುಕೊಂಡು ಇವತ್ತಿನ ದಿನ ಮೂಲ ಹರಿಹರದ ಕ್ಷೇತ್ರನಾಥ ಹರಿಹರೇಶ್ವರ ದೇವಸ್ಥಾನದಿಂದ ಇನ್ನುಳಿದಂತಹ ಕಸಬಾ ಊರಮ್ಮ ದೇವಸ್ಥಾನ ಆಗಿರ್ಬೋದು, ಮಹಾಜನಹಳ್ಳಿ ದೇವಸ್ಥಾನ ಆಗಿರ್ಬೋದು, ಪೇಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಹೀಗೆ ಒಟ್ಟಾರೆ ಇಪ್ಪತ್ತಾರು ದೇವಸ್ಥಾನಗಳ ಪಟ್ಟಿಯನ್ನು ನಾವು ತಯಾರಿ ಮಾಡಿಕೊಂಡಿದ್ದು, ಆ ಎಲ್ಲ ದೇವಸ್ಥಾನಗಳಿಗೆ ಈ ತೀರ್ಥ ತಲುಪಿಸ್ತಕ್ಕಂಥ ಉದ್ದೇಶ ಏನು ಅಂತ ಹೇಳಿದರೆ, ಇಲ್ಲಿ ಅಭಿಷೇಕ ಆಗ್ತಕ್ಕಂಥ ತೀರ್ಥ ಅದು ಶಿವರಾತ್ರಿ ದಿವಸ ದೇವಸ್ಥಾನಕ್ಕೆ ಬರ್ತಕ್ಕಂಥ ಎಲ್ಲ ಭಕ್ತರಿಗೂ ಕೂಡ ಪಾವನ ತೀರ್ಥವಾಗಿ ಅವರೆಲ್ಲರಿಗೂ ಕೂಡ ಲಭ್ಯ ಆಗಲಿ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಇವತ್ತಿನ ದಿನ ಈ ತೀರ್ಥವನ್ನು ತಲುಪಿಸ್ತಾ ಇದ್ದೀವಿ. ಇದರ ಸದುಪಯೋಗನ ಪ್ರತಿಯೊಬ್ಬರೂ ಕೂಡ ದೇವಸ್ಥಾನಕ್ಕೆ ಬರ್ತಕ್ಕಂಥ ಶಿವರಾತ್ರಿ ದಿನ ಭಕ್ತರು ಇದನ್ನು ತೆಗೆದುಕೊಳ್ಬೇಕು ಅಂಥೇಳಿ ವಿನಂತಿಯನ್ನು ಮಾಡ್ತಾರೆ.
ಸಮಸ್ತ ಭಕ್ತಾದಿಗಳೇ, ತಾವೆಲ್ಲ ಕೇಳಿದ್ರಲ್ಲ, ಏನು ನಾವು ಪ್ರಯಾಗರಾಜಕ್ಕೆ ಹೋಗೋಕ್ಕಾಗಲ್ಲ, ತ್ರಿವೇಣಿ ಸಂಗಮ ಮೂರು ನದಿಗಳು ಅಲ್ಲಿ ಸ್ನಾನ ಮಾಡೋಕ್ಕಾಗಲಿದ್ದರು ಇಲ್ಲಿ ಏನು ನಮ್ಮ ವೀರೇಶ್ ಅವರ ಒಂದು ಪ್ರಯತ್ನ ಒಂದು ಪ್ರಯತ್ನದಿಂದ ಎಲ್ಲ ನಮ್ಮ ಹರಿಹರೇಶ್ವರ ದೇವಸ್ಥಾನ ಸೇರಿದಂತೆ ನಗರದ ಪ್ರಮುಖ ದೇವಸ್ಥಾನಗಳಲ್ಲಿ ಕೂಡ ತೀರ್ಥವನ್ನು ಕೊಡಲಾಗಿದೆ. ಪ್ರತಿಯೊಬ್ಬರು ಕೂಡ ಮಹಾಶಿವರಾತ್ರಿ ದಿನದಂದು ಈ ಒಂದು ತೀರ್ಥ ಪ್ರಸಾದವನ್ನು ತೆಗೆದುಕೊಂಡು ತಾವೆಲ್ಲರೂ ಪುನೀತರಾಗಬೇಕು ಅಂತಂದು ನಮ್ಮ ನಕ್ಷತ್ರ ಟಿವಿ ಕೂಡ ಹಾರೈಸುತ್ತದೆ.
Nakshatra T V local news, ಇದು ನಿಮ್ಮದೇ ಧ್ವನಿ.